ನಿನ್ನೆ ಆ ಲೇಡಿ ಬಂದಾದ ನಂತರ FSL team ಬಂದು ಕ್ಲಾತ್ಸ್, ಬಟ್ಟೆಯನ್ನು ತಗೊಂಡು ಹೋಗಿದ್ದಾರಾ? ನಿಮ್ಮನ್ನ ಏನಾದರೂ ಭೇಟಿ ಮಾಡಿದ್ರ ಸರ್? FSL ಆಗಿರ್ಬೋದು ಅಥವಾ NIA teams ಆಗಿರ್ಬೋದು.
ಇಂಟರ್ನಲ್ ಅವ್ರ ಕಡೆಯಿಂದ ಏನೇನು ಇನ್ವೆಸ್ಟಿಗೇಷನ್ಸ್ ಏನೇನು ಮಾಡಿಸ್ಕೋಬೇಕೋ ಅವನ್ನೆಲ್ಲ ಮಾಡ್ಕೊತಾ ಇದ್ದಾರೆ. ನಾವು ಅವ್ರಿಗೆ ಏನು ಬೇಕೋ ಸಪೋರ್ಟ್ ಕೊಡ್ತಾ ಇದ್ದೀವಿ. ಅವರು ಕೇಳಿರೋ ವಸ್ತುಗಳು, ಪೇಷಂಟಿನ ವಸ್ತುಗಳೆಲ್ಲ ಅವ್ರಿಗೆ ಹ್ಯಾಂಡ್ ಓವರ್ ಮಾಡಿದ್ದೀವಿ. ಅದನ್ನು ಅವರು ತಗೊಂಡು ತನಿಖೆ ಮಾಡ್ತಾ ಇದ್ದಾರೆ ಅವ್ರ ಕಡೆಯಿಂದ.
ಸರ್, ನಿನ್ನೆ ನೀವು ಆ ಪೇಷಂಟ್ನ ನೋಡಬೇಕಾದ್ರೆ ಆ ಬಟ್ಟೆ ಮೇಲೆಲ್ಲ ಚಿಪ್ಸಸ್ ಏನಾದರೂ, ಅಂದರೆ ಐರನ್ ರಾಡ್ ಚಿಪ್ಸಸ್ಸು, ಗ್ಲಾಸ್ ಪೀಸಸ್ ಏನಾದರೂ ಪತ್ತೆ ಆಗಿತ್ತಾ sir?
ಅಂಥವು ಏನೂ ಕಾಣಿಸ್ತಾ ಇರಲಿಲ್ಲ. ಅವ್ರ ಮೇಲೆ ಬರೀ ಕಾಣಿಸ್ತಾ ಇದ್ದಿದ್ದು ಬ್ಲಡ್ ಮಾರ್ಕ್ಸು ಮತ್ತು ಸ್ವಲ್ಪ ಗ್ರೀಸಿ ಆಯಿಲಿ ಟೈಪ್ ಮಾರ್ಕ್ಸ್ ಇತ್ತು. ಅದು ಬಿಟ್ಟು ಬೇರೆ ಏನು ಶಾರ್ಪ್ ಆಬ್ಜೆಕ್ಟ್ಸ್ ಅಂಥವು ಏನು ಅವರ ಬಾಡಿ ಮೇಲೆ ಏನು ಕಾಣಿಸ್ಲಿಲ್ಲ.
Okay, fine sir, thank you.
Sir, ನಿಮ್ಮ ಎಕ್ಸ್ಪೀರಿಯನ್ಸ್ ಪ್ರಕಾರ ಎಷ್ಟು ತೀವ್ರತೆ ಇರ್ಬೋದು ಸರ್ ಆ ಸ್ಫೋಟದ ತೀವ್ರತೆ? ಜಸ್ಟ್ ಎಕ್ಸ್ಪೀರಿಯನ್ಸ್ ಪ್ರಕಾರ ಹೇಳೋದಾದ್ರೆ.
ಸೊ ನಾವು ನೋಡಿರೋ ಬ್ಲಾಸ್ಟ್ ಇಂಜುರೀಸ್ನ ಕಂಪೇರ್ ಮಾಡಿ ನೋಡಿದ್ರೆ ಇವರಿಗೆ ಆಗಿರೋ ಅಂಥ blast injury low intensity blast ಥರ ಸಸ್ಪೆಕ್ಟ್ ಮಾಡ್ತಾ ಇದ್ದೀವಿ. ಯೂಶಲಿ ನಾವು ಹೇಳ್ದಂಗೆ ಸಿವಿಯರ್ ಬ್ಲಾಸ್ಟ್ ಇಂಜುರೀಸ್ ಇದ್ದಾಗ the extent of damages, injuries will be very high.
ನೀವು ಪೋಷಕರಾಗಲು ಕಾಯುತ್ತಿದ್ದೀರಾ? ಚಿಂತಿಸದಿರಿ. ಓಯಸಿಸ್ ಫರ್ಟಿಲಿಟಿ 90,000 ದಂಪತಿಗಳ ಜೀವನದಲ್ಲಿ ಸಂತೋಷವನ್ನು ತಂದಿದೆ. 7825893601ಗೆ ಕರೆ ಮಾಡಿ ಅತ್ಯದ್ಭುತ ರಿಯಾಯಿತಿ ಪಡೆಯಿರಿ ಹಾಗೂ ಎಲ್ಲರಿಗೂ ಗುಡ್ ನ್ಯೂಸ್ ಕೊಡಿ.
ಚರ್ಮ ಕಿತ್ಕೊಂಡು ಹೋಗಿರೋವಂಥದ್ದು, ಬೋನ್ ಫ್ರ್ಯಾಕ್ಚರ್ಸ್ ಆಗಿರೋವಂಥದ್ದು, ಅಂಥ ಘೋರ ಪರಿಸ್ಥಿತಿಗಳು ಕಾಣಿಸ್ತವೆ. ಬಟ್ ಇದರಲ್ಲಿ ಅಂಥವು ಏನು ಇಲ್ಲದೆ ಇರೋದ್ರಿಂದ ನಮ್ಮ ಎಕ್ಸ್ಪೀರಿಯನ್ಸ್ ಪ್ರಕಾರ, ಅನುಭವ ಪ್ರಕಾರ ಮೋಸ್ಟ್ಲಿ ಇದು ಒಂದು ಸ್ವಲ್ಪ ಲೋ ಇಂಟೆನ್ಸಿಟಿ ಬ್ಲಾಸ್ಟ್ ಇರ್ಬೋದು ಅನ್ನೋ ಒಂದು ಸಂಶಯ.
ಸರ್, ಈಗ ಹಾಸ್ಪಿಟಲ್ ಚಾರ್ಜಸ್ ಎಲ್ಲ ಗೌರ್ಮೆಂಟಾ ಥ್ರೂ ಅಥವಾ ಪ್ರೈವೇಟಾ, ಹೇಗೆ ಸರ್ ಇದು? ಇನ್ಶೂರೆನ್ಸಾ, ಹೇಗೆ, ಏನಂತ ಫ್ಯಾಮಿಲಿ ಇದು ಮಾಡ್ತಾರೆ?
ಈಗ ಸದ್ಯಕ್ಕೆ ಅದ್ರ ಬಗ್ಗೆ ನಾವು ಯಾವುದೇ ವಿಚಾರಣೆ ಮಾಡ್ತಾ ಇಲ್ಲ, ಅದ್ರ ಬಗ್ಗೆ ಡಿಸ್ಕಷನು ಮಾಡ್ತಾ ಇಲ್ಲ. ನಮ್ಮ ಕಾನ್ಸಂಟ್ರೇಷನ್ ಮಾಡ್ತಾ ಇರೋದೆಲ್ಲ ಪೇಷಂಟಿಗೆ ಟ್ರೀಟ್ಮೆಂಟು, ನಮ್ಮ ಟ್ರೀಟ್ಮೆಂಟ್, ನಮ್ಮ ಮೆಡಿಕಲ್ ಸರ್ವಿಸಸ್ ಏನು ಪ್ರೊವೈಡ್ ಮಾಡಬೇಕು ಅದನ್ನು ಮಾಡ್ತಾ ಇದ್ದೀವಿ. ಗೌರ್ಮೆಂಟ್ ಕಡೆಯಿಂದನೂ ಸಪೋರ್ಟ್ ಇದ್ದಾವೆ, Rameshwaram cafe ಕಡೆಯಿಂದ ಓನರ್ಸ್ ಕಡೆಯಿಂದನೂ ಸಪೋರ್ಟ್ ಇದ್ದಾವೆ, ಫ್ಯಾಮಿಲಿ ಕಡೆಯಿಂದನೂ ಸಪೋರ್ಟ್ ಇದ್ದಾವೆ. ಸೊ ಈಗ ಸದ್ಯಕ್ಕೆ ಎಲ್ರದ್ದು ಒಂದೇ ಒಂದು ಗುರಿ ಏನಂತ ಹೇಳಿದರೆ ಗಾಯಾಳುಗಳು ಬೇಗ ವಾಸಿಯಾಗಬೇಕು, ಅವ್ರಿಗೆ ಬೇಕಾಗಿರೋವಂಥ ಟ್ರೀಟ್ಮೆಂಟ್ ಸರಿಯಾಗಿ ಸಿಗಬೇಕು. ಅದನ್ನು ಮಾತ್ರ ನಾವು ಟ್ರೀಟ್ಮೆಂಟ್ ಬಗ್ಗೆ ಈಗ ಸದ್ಯಕ್ಕೆ ಕಾನ್ಸಂಟ್ರೇಟ್ ಮಾಡ್ತಾ ಇದ್ದೀವಿ. ಮಿಕ್ಕಿದ್ರ ಬಗ್ಗೆ ಈಗ ಸದ್ಯಕ್ಕೆ ಚರ್ಚೆ ಮಾಡ್ತಾ ಇಲ್ಲ.
Thank you sir.
ICUದಲ್ಲಿರೋ patient ಸುಮಾರು ಒಂದು 5ರಿಂದ 7 ದಿವಸ ತನಕ ಇರ್ಬೋದು. ಫರೂಕ್ ಅನ್ನೋ ಪೇಷಂಟ್ನ 3 ದಿವಸ ಇಟ್ಕೋಬೇಕಾಗತ್ತೆ. ಸಿದ್ಧಾಂಶು ಅನ್ನೋ ಪೇಷಂಟ್ನ ಮೋಸ್ಟ್ಲಿ ಇವತ್ತು ಸಾಯಂಕಾಲ ಅಷ್ಟೊತ್ತಿಗೆ ಕಳಿಸ್ಕೊಡ್ತೀವಿ.
Okay sir, thank you.